ವಾಲ್ಮೀಕಿ ನಿಗಮದಲ್ಲಿ ಹಣಕಾಸು ಅವ್ಯವಹಾರ ಆಗಿದೆ. ಅಲ್ಲಿ ಕೆಲಸ ಮಾಡ್ತಾ ಇದ್ದವರು ಅಲ್ಲಿ ಏನ್ ನಡೆದಿದೆ ಅಂತ CID ತನಿಖೆ ಮಾಡ್ತಾ ಇದೆ. ನೂರ ಎಂಬತ್ತೆರಡು ಕೋಟಿ ಹಣ ವರ್ಗಾವಣೆ ಆಗಿದೆ ಅಂತ ತಿಳಿಸಿದ್ದಾರೆ. ಸಂಪೂರ್ಣವಾಗಿ ತನಿಖೆ ಆಗುವವರೆಗೆ ನಿರ್ದಿಷ್ಟವಾಗಿ ಏನು ಹೇಳೋದಕ್ಕೆ ಸಾಧ್ಯವಿಲ್ಲ ಎಂದು ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಹೇಳಿದ್ದಾರೆ. ಕೋವಿಡ್ ಸಂದರ್ಭದಲ್ಲಿ ಸಾವಿನ ದವಡೆಯಿಂದ ವಾಪಸ್ಸಾಗಿದ್ರು.
ನಮ್ಮನ್ನು ಅಗಲಿ
ಒಡವೆ ಅಡ ಇಟ್ಟು ಜೀವ ಉಳಿಸಿದ್ದೇನೆ ಅಂತ ಅವರ ಪತ್ನಿ ಹೇಳಿದ್ರು. ಸರ್ಕಾರ ಕುಟುಂಬದ ಜೊತೆಗಿದೆ. ಹಣಕಾಸಿನ ಅವ್ಯವಹಾರ ಹಾಗೂ ಆತ್ಮಹತ್ಯೆ ಬಗ್ಗೆ ಸೂಕ್ಷ್ಮವಾಗಿ ತನಿಖೆ ಮಾಡ್ತೇವೆ, ತಪ್ಪಿತಸ್ಥರ ವಿರುದ್ಧ ಕ್ರಮ ಕೈಗೊಳ್ತೇವೆ ಎಂದು ಗೃಹ ಸಚಿವ ಜಿ ಪರಮೇಶ್ವರ್ ಹೇಳಿದ್ರು.
ಇಲ್ಲಿ shivamogga ದಲ್ಲಿ ವಾಲ್ಮೀಕಿ ನಿಗಮಕ್ಕೆ ಸಂಬಂಧಪಟ್ಟಂಥ ನೌಕರರಾದ ಮಾನ್ಯ ಚಂದ್ರಶೇಖರ್ ಅವರು ಆತ್ಮಹತ್ಯೆಯನ್ನು ಮಾಡಿಕೊಂಡು ಅವರು ನಮ್ಮನ್ನು ಅಗಲಿದ್ದಾರೆ. ಮೊದಲನೇದಾಗಿ ನಾನು ಅವರ ಆತ್ಮಕ್ಕೆ ಶಾಂತಿಯನ್ನು ಕೋರ್ತೇನೆ. ಅವರ ಕುಟುಂಬ ವರ್ಗದವರಿಗೆ ಅವರ ನಷ್ಟವನ್ನು ಭರಿಸ್ತಕ್ಕಂಥ ಶಕ್ತಿ ಭಗವಂತ ಕೊಡಲಿ ಅಂತ ಹೇಳಿ ಪ್ರಾರ್ಥನೆಯನ್ನು ಸಲ್ಲಿಸ್ತೇನೆ. ಅವರ ಆತ್ಮಹತ್ಯೆ ಇಡೀ ರಾಜ್ಯದಲ್ಲಿ ಒಂದು ರೀತಿಯ ಸುದ್ದಿ ಆಗಿದೆ. ಅದಕ್ಕೆ ಕಾರಣ ವಾಲ್ಮೀಕಿ ನಿಮಗದ ನಿಗಮದಲ್ಲಿ ಹಣಕಾಸು ಅವ್ಯವಹಾರ ಅವ್ಯವಹಾರ ಆಗಿದೆ ಅಂತೇಳಿ ಇವತ್ತು ತಾವೆಲ್ಲ ಮಾಧ್ಯಮದಲ್ಲಿ ತಾವೆಲ್ಲ ಗಮನಿಸಿದ್ದೀರಿ ಅಂತ ಹೇಳಿ ನಾನು ಅಂದ್ಕೊಳ್ತೇನೆ. ಇವರು ಅಲ್ಲಿಯೇ ಕೆಲಸ ಮಾಡ್ತಿದ್ದವರು. ಅಲ್ಲಿ ಏನು ಪ್ರಕ್ರಿಯೆ ನಡೆದಿದೆ ಅನ್ನೋದು ಈಗಾಗಲೇ ಪೊಲೀಸ್ ಇಲಾಖೆ ತನಿಖೆಯನ್ನು ಪ್ರಾರಂಭ ಮಾಡಿದ್ದಾರೆ. ಸಿ I D ಅವರು ಅದನ್ನು ತನಿಖೆಯನ್ನು ಪ್ರಾರಂಭ ಮಾಡಿದ್ದಾರೆ. ಸುಮಾರು ನೂರ ಎಂಬತ್ತೇಳು ಕೋಟಿ ರೂಪಾಯಿ ಹಣ ವರ್ಗಾವಣೆ ಆಗಿದೆ. ಅಲ್ಲಿಂದ ಸುಮಾರು ತೊಂಬತ್ತ ಐದು ಕೋಟಿ ಬೇರೆ ಬೇರೆ ಅಕೌಂಟ್ಸಿಗೆ ವರ್ಗಾವಣೆ ಆಗಿದೆ ಅಂತ ಮೇಲ್ನೋಟಕ್ಕೆ ತಿಳಿಸಿದ್ದಾರೆ. ಅದು ಸಂಪೂರ್ಣವಾಗಿ ತನಿಖೆ ಆಗೋವರೆಗೂ ಕೂಡ ನಾವು ಅದನ್ನು ನಿರ್ದಿಷ್ಟವಾಗಿ ಏನು ಹೇಳೋದಕ್ಕೆ ಆಗೋದಿಲ್ಲ. ಚಂದ್ರಶೇಖರ್ ಅವರು ಅಲ್ಲಿ ಕೆಲಸ ಮಾಡ್ತಾಯಿದ್ರು. ಅವರಿಗೆ ಅಲ್ಲಿ ಕೆಲಸ ಮಾಡುವಾಗ ಏನಾದರೂ ಅವರಿಗೆ ಒತ್ತಡ ಇತ್ತಾ ಅಥವಾ ಅದೇ ಕಾರಣಕ್ಕಾಗಿ ಅವರು ಮಾಡಿಕೊಂಡಿದ್ದಾರಾ, ಇದೆಲ್ಲವೂ ಕೂಡ ತನಿಖೆಯಲ್ಲಿ ಬರೋವರೆಗೂ ನಾವೇನನ್ನು ಕೂಡ ಹೇಳಕ್ಕೆ ಬರೋದಿಲ್ಲ.
ಆದರೆ ಅವರು ಅಲ್ಲಿ ಕೆಲಸ ಮಾಡ್ತಾಯಿದ್ರು, ಎಲ್ಲೋ ಒಂದು ಕಡೆ ಅವ್ರಿಗೆ ಒತ್ತಡ ಇತ್ತು ಅನ್ನುವಂಥ ಮಾತನ್ನು ಈಗಾಗಲೇ ಅನೇಕ ಜನ ಮಾತನಾಡ್ತಿದ್ದಾರೆ. ಮತ್ತು ಅವರ ಕುಟುಂಬ ವರ್ಗದವರು ಬಹಳ ನೋವನ್ನು ಅನುಭವಿಸ್ತಾ ಇದ್ದಾರೆ. ಭಾಳ ವಿಷಾದ ಅಂತ ಹೇಳಿದರೆ, ನೋವಿನ ಸಂಗತಿ ಅಂತ ಹೇಳಿದರೆ, ಅವರು ಕೋವಿಡ್ ಸಂದರ್ಭದಲ್ಲಿ ಸುಮಾರು ಮೂರು ತಿಂಗಳು ಅವರು ಆಸ್ಪತ್ರೆಯಲ್ಲಿ ಕಳೆದು ಸಾವಿನ ದವಡೆಯಿಂದ ತಪ್ಪಿಸ್ಕೊಂಡು ಬಂದಂಥ ವ್ಯಕ್ತಿ. ಭಾಳ ಕಷ್ಟ ಬಿದ್ದು ಸಂಸಾರವನ್ನು ಸಾಗಿಸ್ತಾ ಇದ್ರು ಅಂತೇಳಿ ಅವರ ಶ್ರೀಮತಿಯವರು ಈಗ ತಾನೇ ನನ್ನ ಹತ್ರ ಹಂಚ್ಕೊಂಡ್ರು. ಸುಮಾರು ಅವರ ಒಡವೆ, ಅವರ ಮನೆಯಲ್ಲಿದ್ದಂಥ ಒಡವೆಗಳನ್ನೆಲ್ಲ ಅಡ ಇಟ್ಟು ಅವರ ಜೀವವನ್ನು ಉಳಿಸಿದ್ದೇನೆ. ಭಾಳ ಕಷ್ಟ ಬಿದ್ದು ನಾನು ಅವರನ್ನು ಜೀವ ಉಳಿಸ್ಕೊಂಡೆ. ಆದರೆ ಮಿಕ್ಕಿದ್ದೆಲ್ಲ ಏನು ಹೇಳೋದಕ್ಕೂ ಹೋಗೋದಿಲ್ಲ, ಯಾಕೆಂದರೆ ತನಿಖೆ ನಡೀತಾ ಇದೆ. ಆದ್ದರಿಂದ ಇನ್ನು ಹೆಚ್ಚು ವಿಚಾರ ಏನು ಹೇಳೋದಕ್ಕೂ ಹೋಗೋದಿಲ್ಲ ಈ ವಿಷಯಕ್ಕೆ ಸಂಬಂಧಪಟ್ಟಾಗೆ.
ಮೂರು ಜನ ಬಿಟ್ಟು ಮತ್ತೆ ಯಾರು ಅರೆಸ್ಟ್ ಆಗ್ತಾರೆ?
ಅಲ್ಲ, ಗೊತ್ತಿಲ್ಲ. ಈಗ ನಾವು ಯಾರ್ಯಾರು ಈ ಅವ್ಯವಹಾರ ಅಂತೇನು ನಾವು ಕರಿತಾ ಇದ್ದೀವಿ ನೂರ ಎಂಬತ್ತೇಳು ಕೋಟಿದು, ಅದರಲ್ಲಿ ಯಾರ್ಯಾರು ಭಾಗಿಯಾಗಿದ್ದಾರೆ ಅವ್ರನ್ನೆಲ್ಲ ಅರೆಸ್ಟ್ ಮಾಡ್ತಾರೆ, ಅವರನ್ನೆಲ್ಲರನ್ನೂ ಕೂಡ ಕಾನೂನಿನ ಚೌಕಟ್ಟಿಗೆ ತರ್ತಾರೆ.
ಸಚಿವರ ರಾಜೀನಾಮೆಗೂ ಒತ್ತಾಯ ಕೇಳೋದು.
ಈಗ ಅದು ಅವರ ಡೆತ್ ನೋಟ್ನಲ್ಲಿ ಸಚಿವರ ಮೌಖಿಕ ಆದೇಶ ಅಂತ ಹೇಳಿದ್ದಾರೆ ಅಂತ, ಅದನ್ನು ನಾವೀಗ ವೆರಿಫೈ ಮಾಡಬೇಕಲ್ಲ, ಅದನ್ನು ಕೂಡ ಆ ತನಿಖೆಯಲ್ಲಿ ಬರುತ್ತೆ. ಒಂದು ವೇಳೆ ಆ ರೀತಿ ಹೇಳಿದ್ದಾರೆ ಅಥವಾ ಹೇಳಿಲ್ಲ, ಯಾವ ಉದ್ದೇಶಕ್ಕೆ ಅವರು ಆ ರೀತಿ ಭಾವನೆ ಬಂತು, ಬೇರೆ ಇನ್ಯಾರಾದರೂ ಇನ್ಯಾರಿಗಾದರೂ ಹೇಳಿದ್ರಾ ಹೇಳಿಲ್ವಾ, ಅದೆಲ್ಲವೂ ಬರಬೇಕು ತನಿಖೆಯಲ್ಲಿ. ಅದೆಲ್ಲ ಬರೋ ತನಕ ನಾವೇನು ಕೂಡ ಹೇಳೋಕ್ಕಾಗೋದಿಲ್ಲ. ಅವರು ನಿರ್ದಿಷ್ಟವಾಗಿ ಅವರ ಹೆಸರನ್ನು, ಸಚಿವರ ಹೆಸರನ್ನು ಸೂಚಿಸಿಲ್ಲ ಅವರ ಡೆತ್ ನೋಟಲ್ಲಿ. ಅದು ನಮಗೆ ತಿಳಿದು ಬಂದಿರುವಂಥದ್ದು, ತಮಗೆಲ್ಲರಿಗೂ ಆಗಾಗಲೇ ಗೊತ್ತಾಗಿದೆ. ಹಾಗಾಗಿ ನೇರವಾಗಿ ಅವರನ್ನು ಹೊಣೆ ಮಾಡೋದಕ್ಕೆ ಆಗೋದಿಲ್ಲ ಅನ್ನುವಂಥ ಮಾತು ಕೂಡ ಇದೆ. ಹಾಗಾಗಿ ತನಿಖೆ ಆದ ನಂತರ ಒಂದು ವೇಳೆ ಅವರು ನೇರವಾಗಿ ಹೇಳಿದ್ದಾರಾ, ಮೌಖಿಕವಾಗಿ ಹೇಳಿದ್ದಾರಾ, ಅದಕ್ಕೆ ಯಾವುದಾದ್ರೂ ಆಧಾರಗಳಿದ್ದಾವ, ಅದೆಲ್ಲ ಗೊತ್ತಾಗುತ್ತೆ. ಗೊತ್ತಾದ ನಂತರ ನಾವು ಮಾತಾಡ್ಬೋದೇ ವಿನಃ ಈಗ ಈಗ ಮಾತಾಡೋಕ್ಕಾಗೋದಿಲ್ಲ,
ಈಶ್ವರಪ್ಪ ಪ್ರಕರಣಕ್ಕೆ ಹೋಲಿಸ್ತಾರೆ.
ಹೋಲ್ಸೋಕ್ಕಾಗೋದಿಲ್ಲ. ಯಾಕೆಂದರೆ ಅವರು ಅವ್ರ ಹೆಸರಿತ್ತು ಈಶ್ವರಪ್ಪರ ಪ್ರಕರಣದಲ್ಲಿ, ಈಶ್ವರಪ್ಪನವ್ರ ಹೆಸರಿತ್ತಲ್ವ, ಆದರೆ ಇಲ್ಲಿ ಅವ್ರ ಹೆಸರಿಲ್ಲ. ಸಚಿವರು ಅಂತ ಹೇಳಿದ್ದಾರೆ, ಅದನ್ನು ವೆರಿಫೈ ಮಾಡ್ತೀವಿ. ಅದನ್ನು ಒಂದು ವೇಳೆ ಅಲ್ಲಿ ಯಾರಿಗೆ ಮೌಖಿಕವಾಗಿ ಆದೇಶ ಮಾಡಿದ್ದಾರೆ ಅನ್ನೋದು ಕೂಡ ಗೊತ್ತಾಗಬೇಕು. ಒಂದು ವೇಳೆ ಮಾಡಿದರೆ ಆ ನಂತರ ನಾವು ಅವರನ್ನು ಹೊಣೆ ಮಾಡ್ಬೋದು.
ಸಿಐಡಿ ಸರ್ಕಾರದ ಅಧೀನದಲ್ಲಿ ಕೆಲಸ ಮಾಡ್ತಿದೆ ಅಂತ ಬಿಜೆಪಿ ಆರೋಪ ಮಾಡ್ತಿದೆ.
ಅವರಿದ್ದಾಗಲೂ ಸರ್ಕಾರದ ಅಧೀನದಲ್ಲೇ ಕೆಲಸ ಮಾಡ್ತಿತ್ತಲ್ವ? ಎಲ್ಲ ಎಲ್ಲ ಅಂಗಸಂಸ್ಥೆಗಳು ಸರ್ಕಾರದ ಅಧೀನದಲ್ಲೇ ಕೆಲಸ ಮಾಡೋದು.
ಅವರು ಸಿಬಿಐ ವಹಿಸ್ತಾರೆ.
ಸಿ ಬಿ ಐ ಕೆಲಸ ಮಾಡೋದು ಕೇಂದ್ರ ಸರ್ಕಾರದ ಅಧೀನದಲ್ಲಿ ಅಲ್ವಾ? ಸಿ ಬಿ ಐ ಎಲ್ಲಿ ಮಾಡುತ್ತೆ?
ಕೇಂದ್ರ
ಹಾಗೆ ಎಲ್ಲ ಸರ್ಕಾರದ ಒಂದು ಭಾಗ ತಾನೇ. ಅದನ್ನು ನಾವು ನಂಬಬೇಕಾಗ್ತದೆ. ಅನೇಕ ಸಂದರ್ಭದಲ್ಲಿ ನಾವೇ ಅದು ಆ ಸಂಸ್ಥೆಗಳನ್ನು ನಂಬದೇ ಇದ್ದರೆ ಬೇರೆ ಯಾರು ನಂಬ್ತಾರೆ?
ಅವರ ಆರೋಪ ಏನಂದ್ರೆ, ಈ ತನಿಖೆಯ ಮೇಲೆ ಇನ್ಫ್ಲೂಯೆನ್ಸ್ ಆಗುವ ಸಾಧ್ಯತೆ.
ಇನ್ಫ್ಲೂಯೆನ್ಸ್ ಆಗೋ ಸಾಧ್ಯತೆ ಇದೆ ಅಂತ ನಾನೇ ಹೇಳ್ತೀನಪ್ಪ.
ಹಾಗಾದ್ರೆ ಸ್ವಾಯತ್ತ ಸಂಸ್ಥೆಗಳು ದುರ್ಬಳಕೆ ಆಗ್ತಿದಾವೆ.